ಬಂಟ್ವಾಳದಲ್ಲಿ ಮೂವತ್ತಾರು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಪುತ್ತೂರಿನಲ್ಲಿ ಐದು ಮನೆಗಳು ಫುಲ್ ಹಾನಿಯಾಗಿದೆ, ಹದಿನಾಲ್ಕು ಮನೆಗಳಿಗೆ ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಬೆಳ್ತಂಗಡಿಯಲ್ಲಿ ಐದು ಮನೆಗಳು ಹೋಗಿವೆ, ಐವತ್ತೆರಡು ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಸುಳ್ಯದಲ್ಲಿ ಮೂರು ಮನೆಗಳು ಪೂರ್ತಿ ಹೋಗಿದೆ, ಹತ್ತು ಮನೆಗಳು ಹಾನಿಯಾಗಿದೆ ಸಭಾಧ್ಯಕ್ಷರೇ. ಮೂಡುಬಿದಿರೆಯಲ್ಲಿ ಎಂಟು ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ಕಡಬದಲ್ಲಿ ಹದಿನೇಳು ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಮೂಲಿಕೆಯಲ್ಲಿ ಒಂದು ಮನೆ ಫುಲ್ ಹೋಗಿದೆ, ಹದಿನೇಳು ಮನೆಗಳು ಪಾರ್ಷಲ್ ಹಾನಿಯಾಗಿದೆ. ನಮ್ಮ ಉಳ್ಳಾಲದಲ್ಲಿ ಮೂವತ್ತ ಒಂದು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಸುಮಾರು ಇನ್ನೂರ ಎಂಬತ್ತು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ. ಇದರಲ್ಲಿ ಇದಕ್ಕೆ ಬಗ್ಗೆ ಇದರ ಬಗ್ಗೆ ನಮ್ಮ ಗ್ರಾಮ ಸೇವಕರಲ್ಲಿ ಹೋಗಿ ಅದರ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಆದ್ರೆ ಪುನಃ ಪಿ ಡಬ್ಲ್ಯೂ ಎಲ್ ವ್ಯಾಲ್ಯೂಯೇಷನ್ ಮಾಡುವಾಗ ಏನು ಎಲೆಕ್ಟ್ರಿಫಿಕೇಶನ್ ಅಲ್ಲಿ ಹಾನಿಯಾಗಿದೆ, ಅದಕ್ಕೆ ಯಾವುದೇ ಪರಿಹಾರಗಳು ಸಿಗ್ತಾ ಇಲ್ಲ ಸಭಾಧ್ಯಕ್ಷರೇ. ಪೂರ್ತಿ ಮನೆ ಏನು ಹಾಳಾಗ್ತದೆ, ಪೂರ್ತಿ ಮನೆ ಬಿದ್ದು ಹೋಗ್ತದೆ, ಅದಕ್ಕೆ ಒಂದು ಕಾಲು ಲಕ್ಷ ರೂಪಾಯಿಯನ್ನು ಒಂದು ಕಾಲು ಲಕ್ಷ ರೂಪಾಯಿಯನ್ನು ಕೊಡುವಂತದ್ದು ಆಗ್ತದೆ ಸರ್ಕಾರದಿಂದ.
ಅವ್ರು ಕೇಳು, ಉಸ್ತುವಾರಿ ಸಚಿವರು ಬಂದಿದ್ದಾರೆ ಅಂತ ಕೇಳಿ ಅವ್ರು.
ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ಳುವಂತದ್ದು, ಪೂರ್ತಿ ಮನೆ ಹಾನಿ ಆದ್ರೆ ಅದಕ್ಕೆ ಕನಿಷ್ಠ ಐದು ಲಕ್ಷ ರೂಪಾಯಿಯನ್ನು ಕೊಡುವಂತಹ ಕೆಲಸಗಳು ಆಗಬೇಕು. ಅದರ ಜೊತೆಯಲ್ಲಿ ಅಡಿಕೆ ಅಡಿಕೆ ಕೂಡ ಎಲೆಕ್ಟ್ರಿಕ್ ಇದರಲ್ಲಿ ಇನ್ನೊಂದು ಸಭಾಧ್ಯಕ್ಷರೇ, ಎಲೆಕ್ಟ್ರಿಫಿಕೇಶನ್ ಆದ್ರೆ ಯಾವುದೇ ಪರಿಹಾರಗಳನ್ನು ಸರ್ಕಾರ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಪೂರ್ತಿ ಅವರ ಮನೆ ವಸ್ತುಗಳೆಲ್ಲ ಹಾಳಾಗ್ತದೆ, ಅದಕ್ಕೂ ಕೂಡ ಪರಿಹಾರ ಕೊಡುವಂತಹ ಕೆಲಸಗಳು ಆಗ್ಬೇಕು ಸರ್ಕಾರದಿಂದ. ಜೊತೆಯಲ್ಲಿ ಅಡಿಕೆ ಅಡಿಕೆ ರೋಗದ ಬಗ್ಗೆ, ಹಳದಿ ರೋಗದಿಂದ ಮತ್ತೆ ಎಲೆ ಚುಕ್ಕಿ ರೋಗದಿಂದ ಒಂದು ಕಡೆ ರೈತರು, ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ರೈತರು ಕಂಗೆಟ್ಟಿದ್ದಾರೆ ಸಭಾಧ್ಯಕ್ಷರೇ. ಇವಾಗ ಏನು ಈ ರೀತಿ ಹೆಚ್ಚಿನ ಮಳೆ ಬಂದದ್ರಿಂದ ಎಲ್ಲಾ ಭಾಗದಲ್ಲಿ ಅಡಿಕೆಯಲ್ಲಿ ಪಿಂಗಾರ ಅಂತ ನಿಮಗೆ ಗೊತ್ತಿದೆ ಸಭಾಧ್ಯಕ್ಷರೇ.
ನಮ್ಮ ಸ್ಪೀಕರ್ ಮಂಗಳೂರವರಾಗಿರಕ್ಕೆ ಎಲ್ಲ ತುಳು ಕೊಂಕಣಿ ಎಲ್ಲ ಬಂದ್ಬಿಡ್ತು ನಿಮ್ಮಿಂದ.
ಪಿಂಗಾರ ಅಂತ ಹೇಳಿದ್ರೆ ಅದು ಈಗ ಹೂ ಬಿಡುವಂತ ಒಂದು ಸಮಯ ಸಭಾಧ್ಯಕ್ಷರೇ.
ಹಾ, ಎಲ್ಲ ಇಲ್ಲಿ ಬಂದ್ಬಿಡ್ತು.
ಈ ಹೂ ಬಿಡುವ ಸಮಯದಲ್ಲಿ ಇಂತಹ ಹೆಚ್ಚಿನ ಮಳೆ ಬಂದ್ರೆ ಆ ಬೆಲೆ ಪೂರ್ತಿ ಹಾನಿಯಾಗ್ತದೆ ಸಭಾಧ್ಯಕ್ಷರೇ.
ಏ ಯಾವತ್ತು ಬಂದಿರ್ಲಿ ಎಲ್ಲ ಬಂದ್ಬಿಡ್ತು ನಿಮ್ಗೆ. ಅರ್ಥ ಆಗ್ಲಿ ಅಂತ ಹೇಳವ್ರೆ. ಅಷ್ಟ ಅರ್ಥ ಹೇಳಿದ್ರು ಕೂಡ ನಿಮ್ಗೇನ್ ತಲೆಲೇ ಓದ್ತಾ ಇಲ್ಲ ಅದೆಲ್ಲ.
ಇದಕ್ಕಾಗಿ ಮೈಲುತುತ್ತಗಳನ್ನು ಕೊಡುವಂತ ಕೆಲಸಗಳು ಆಗಬೇಕು, ಅದಕ್ಕೆ ಪರಿಹಾರ ಕೊಡುವಂತ ಕೆಲಸಗಳು ಆಗಬೇಕು.
ಆ ಹೌದಾ?
ಅಡಿಕೆ ನಮ್ಮ ಇಡೀ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯ ಒಂದು ಇಡೀ ಆರ್ಥಿಕ ಪರಿಸ್ಥಿತಿ ಅದರ ಮೇಲೆ ನಿಂತಿದೆ ಸಭಾಧ್ಯಕ್ಷರೇ. ಅದಕ್ಕಿಂತ ನಾವು ಹೇಳುವಂತದ್ದು, ಅದಕ್ಕೆ ಮತ್ ಮೈಲುತುತ್ತ ಏನು ಕೊಡ್ತಾರೆ ಅದನ್ನು ಫ್ರೀಯಾಗಿ ಉಚಿತವಾಗಿ ಕೊಡುವಂತ ಕೆಲಸಗಳನ್ನು ಸರ್ಕಾರ ಮಾಡಬೇಕು. ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿ ಹತ್ರ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಇವತ್ತು ಕಡಲು ಕೊರೆತ, ಕಡಲು ಬದಿಯಲ್ಲಿರುವಂತಹ ಎಲ್ಲ ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ ಸಭಾಧ್ಯಕ್ಷರೇ. ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತದ್ದು, ಗಂಜಿ ಕೇಂದ್ರಗಳನ್ನು ಆರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಗೆ ಹಣದ ಅವಶ್ಯಕತೆ ಇದೆ.
ಬಲ್ಲೆ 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 ಅಂದ್ರೆ ಏನಪ್ಪ?
ಮುಖ್ಯಮಂತ್ರಿಗಳ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಹಾ, ಬಲ್ಲೆ ಬಲ್ಲೆ ಬಲ್ಲೆ
ಇವಾಗಲೇ ಸುಮಾರು ಹದಿನಾಲ್ಕು ಕೋಟಿಯನ್ನು ನಮಗೆ ಕೊಟ್ಟಿದ್ದಾರೆ, ಇನ್ನಷ್ಟು ಅನುದಾನಗಳನ್ನು ಅಲ್ಲಿ ಕೊಡುವಂತಹ ಕೆಲಸಗಳು ಆಗ್ಬೇಕು ಸಭಾಧ್ಯಕ್ಷರೇ.
ಬಲ್ಲೆ ಬಲ್ಲೆ ಬಲ್ಲೆ.
ನಾನು ವಿರೋಧ ಪಕ್ಷದವರ ಕೂಡ ವಿನಂತಿ ಮಾಡಿಕೊಳ್ಳುವಂತದ್ದು, ಈಗ ನನ್ನ ಮಿತ್ರರು ಯಾವ ರೀತಿ ಹೇಳಿದ್ದಾರೆ, ಏನಾದ್ರೂ ತಪ್ಪುಗಳಿದ್ರೆ ಎಲ್ಲದಕ್ಕೂ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಪರಿಹಾರ ಇದೆ ಸಭಾಧ್ಯಕ್ಷರೇ.
ಆಯ್ತು ಅಶೋಕ್.
ನಮ್ಮ ಹತ್ರ ಹೊರಗೆ ಹೋಗುವಾಗ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ, ನೀವು ವಿಧಾನಸಭೆಯಲ್ಲಿ ಇದಕ್ಕಾಗಿ ಹೋಗುದಾ, ನಿಮ್ಮನ್ನು ನಾವು ಕಳಿಸಿದ್ದು ಇದಕ್ಕಾಗಿಯಾ, ನೀವು ಒಳ್ಳೆ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕು, ರಾಜ್ಯದ ಅಭಿವೃದ್ಧಿಗಾಗಿ ನೀವು ಚರ್ಚೆ ಮಾಡಬೇಕು. ಅದನ್ನು ಬಿಟ್ಟು ಈ ರೀತಿ ನಮ್ಮ ಆಟವನ್ನು ಇಡೀ ರಾಜ್ಯ ನೋಡ್ತಾ ಇದೆ.
ಎಲ್ಲ ನಿದ್ದೆ ಮಾಡ್ತಾವ್ರೆ ಸರ್ ಆಡಳಿತ ಪಕ್ಷದವರೆಲ್ಲ. ಎಲ್ಲಾರು ನಿದ್ದೆ, ಎಲ್ಲ ನಿದ್ದೆ, ಹಾ ಮಿನಿಸ್ಟರ್ಗಳು ಎಲ್ಲ ನಿದ್ದೆ.
ರಾಜ್ಯದ ಜನತೆ ನಮ್ಮನ್ನು ಕ್ಷಮಿಸುವುದಿಲ್ಲ ಸಭಾಧ್ಯಕ್ಷರೇ. ನಮ್ಮ ವಿರೋಧ ಪಕ್ಷಗಳು ನಮ್ಮ ಹತ್ರ ಇಬ್ಬರದ್ದು ಜವಾಬ್ದಾರಿ ಇದೆ, ನಾವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಿದೆ. ಜನ ನಮ್ಮನ್ನು ಇಲ್ಲಿ ಕಳಿಸಿರುವಂತದ್ದು ಈ ರೀತಿ ಬಂಗಾಳ ಈ ರೀತಿಯ ಆಟ ಆಡ್ಲಿಕ್ಕೆಲ್ಲ ಸಭಾಧ್ಯಕ್ಷರೇ.
ಹಗರಣ ಮಾಡ್ಲಿಕ್ಕೆಲ್ಲ
ನಾವು ಅದನ್ನು ನೋಡಿಕೊಂಡು ಜನರಿಗೆ ಜನಗಳ ಸಮಸ್ಯೆಗೆ ಪರಿಹಾರ ಕೊಡುವ ಅಗತ್ಯ ಇದೆ.
ಆಯ್ತು
ಜನಗಳು ಇವತ್ತು ಪರಿಹಾರದಿಂದ ಜನ ಕಷ್ಟದಲ್ಲಿ ಮನೆ ಇಲ್ಲದೆ
ಹಾ ಮರ್ಯಾದೆಯಿಂದ ಲೂಟಿ ಹೊಡೆದಿರೋ ಹಣ
ಆಯ್ತು ಅಶೋಕ್,
ಕಷ್ಟ ಪಡ್ತಾ ಇದ್ದಾರೆ ಸಭಾಧ್ಯಕ್ಷರೇ.
ವಾಪಸ್ ಬರ್ಬೇಕು.
ಆಯ್ತು.
ಅವರಿಗೆ ಪರಿಹಾರ ಕೊಡುವಂತಹ ಕೆಲಸಗಳು ಆಗಬೇಕು. ಅದರ ಬಗ್ಗೆ ನಮ್ಮ ಮಿತ್ರರು ಎಲ್ಲ ಸೇರಿಕೊಂಡು ಚರ್ಚೆ ಆಗುವ ಅವಶ್ಯಕತೆ ಇದೆ ಸಭಾಧ್ಯಕ್ಷರೇ.
ಇನ್ನಿಬ್ರು ಮಾತು. ಓಕೆ.